Hi friends, welcome to my YouTube channel Doctor Sagar ninety five. So ಇವತ್ತಿನ ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ ಇದು. ಯೂಟ್ಯೂಬ್ನಲ್ಲಿ ನಿಮಗೆ ತಿಳಿಸ್ಕೊಡೋದಂಥ ಮಾಹಿತಿ ಬಂದು ಪ್ರೋಟೀನ್ ಬಗ್ಗೆ ಹೇಳ್ತೇನೆ. ಸೊ ಇನ್ನು ನೀವು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇನ್ನು ಹಲವಾರು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ ಪ್ರೋಟೀನ್ ಅನ್ನೋದು ಒಂದು ತುಂಬ ಕಾಮನ್ ಟರ್ಮ್ ಆಗಿಬಿಟ್ಟಿದೆ. ಸೊ ನೀವು ಎಲ್ಲೇ ಕೇಳಿ ಪ್ರತಿದಿನ ಪ್ರತಿನಿತ್ಯ, ಏಕೆಂದರೆ ಇವತ್ತಿನ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಹೇಗಿದೆ ಅಂದರೆ, ಇವನ್ ನೀವು ಇನ್ಸ್ಟಾಗ್ರಾಮ್ ಒಂದು ರೀಲ್ ತೆಗೆದ್ರು ನೋಡು ನೋಡಿದ್ರು ಕೂಡ ಪ್ರೋಟೀನ್ ಅಂತ ಬರುತ್ತೆ. ಅಲ್ಲಿ ಯಾವುದೇ ಒಂದು ಬ್ರ್ಯಾಂಡ್ಸ್ ಆಗಿರ್ಬೋದು, ಇಲ್ಲಿ ಯಾವುದೇ ಒಂದು ಮಾಡೆಲ್ಸ್ ಆಗಿರ್ಬೋದು, ಪ್ರೋಟೀನ್ ಅದನ್ನು ಪೋಸ್ಟ್ ಮಾಡ್ತಾರೆ. ಈ ಪ್ರೋಟೀನ್ ಪೌಡರ್, ಮಸಲ್ ಬಿಲ್ಡಿಂಗ್, ಅದರಲ್ಲೂ ಎಸ್ಪೆಷಲಿ ನಿಮ್ಮ ಫ್ಯಾಮಿಲೀಸ್ ಆಗಿರ್ಬೋದು, ಇಲ್ಲ ನೀವೇ ಯಾರಾದರೂ ಕೂಡ ಬಾಡಿ ಬಿಲ್ಡರ್ಸ್ ಆಗಿರ್ತೀರ, ಇಲ್ಲ ಜಿಮ್ಗೆ ಹೋಗ್ತೀರಾ, ಇಲ್ಲ ಅಥ್ಲೀಟ್ಸ್ ಆಗಿರ್ತೀರ. ಸೊ ನಿಮಗೇನು ಅನ್ಸುತ್ತೆ, ನೀವು ಓ ಓಕೆ ಬಾಡಿ ಬಿಲ್ಡಿಂಗ್ ಮಾಡೋದಕ್ಕೆ ಈ ಪ್ರೋಟೀನ್ ಕರೆಕ್ಟು, ಈ ಪ್ರೋಟೀನ್ ಪೌಡರ್ ತೊಗೋಬೇಕು ನಾನು, ಇಷ್ಟು ತೊಗೊಂಡ್ರೆ ಇಷ್ಟ ಆಗುತ್ತೆ ಅಂತ ನಿಮಗೊಂದು ಹೇಳಿರ್ತಾರೆ. ಇಲ್ಲ ನಿಮ್ಮ ಜಿಮ್ ಟ್ರೈನರ್ಸ್ ಆಗಿರ್ತಾರೆ, ಯಾರೊಬ್ಬರು ಹೇಳಿರ್ತಾರೆ ಪರ್ಟಿಕ್ಯುಲರ್ಲಿ. ಬಟ್ ಕೆಲವರಿಗೆ ಅನ್ಟ್ರೈನ್ಡ್ ಪ್ರೊಫೆಷನಲ್ಸ್ ಇದ್ದಾರೆ, ಕೆಲವರು ಟ್ರೈನ್ಡ್ ಪ್ರೊಫೆಷನಲ್ಸ್ ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕೆಂದರೆ it depends upon what the society is accepting and what people are accepting. But ಇವತ್ತು ನಾನು ನಿಮ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಿಮಗೆ ಒಂದು ತಿಳುವಳಿಕೆ ಅಂದರೆ ಒಂದು ಆ್ಯಸ್ ಅ ಹ್ಯೂಮನ್ ಅಂದರೆ ಸೈಂಟಿಫಿಕ್ ಆಗಿ ಪ್ರೋಟೀನ್ ಅಂದರೆ ಏನು, ಯಾವ ರೀತಿಯ ಆಹಾರದಲ್ಲಿ ಪ್ರೋಟೀನ್ ಸಿಗುತ್ತೆ, ದೈನಂದಿನ ಚಟುವಟಿಕೆಗೆ ಆಗಲಿ ಅಥವಾ ನಿಮ್ಮ ದೇಹಕ್ಕೆ ಬೇಕಾಗಿರುವಂಥ ಪ್ರೋಟೀನ್ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ ಸಿಂಪಲಾಗಿ. ಸೊ ಮೊದಲನೇದಾಗಿ ಹೇಳಬೇಕು ಅಂದರೆ, ಸೊ ಪ್ರೋಟೀನ್ ಅನ್ನೋವಂಥ ಒಂದು ಪದ, ಈ ಪ್ರೋಟೀನ್ ಅನ್ನೋವಂಥದ್ದು ಏನು ಅಂದರೆ it is nothing but so protein is nothing but it's a biological molecules made up of amino acids ಅಂತ ಕರೀತಾರೆ. ಸೊ ಅಮೈನೋ ಆಸಿಡ್ಸ್ ಅಂದರೆ ಏನು, ಅದರ ಬಗ್ಗೆ ನಿಮಗೆ ನೆಕ್ಸ್ಟ್ ವೀಕ್ ಮುಂದಿನ ಯಾವ್ದಾದ್ರು ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ಅದ್ರ ಬಗ್ಗೆ ನೀವು ನೆಕ್ಸ್ಟ್ ವೀಡಿಯೋಸ್ನಲ್ಲಿ ನೋಡ್ತಾ ಹೋಗ್ಬೋದು. ಸೊ ಈಗ ಅಮೈನೋ ಆಸಿಡ್, ಪ್ರೋಟೀನ್ಗೂ ಅಮೈನೋ ಆಸಿಡ್ಗೆ ಏನಪ್ಪ ಸಂಬಂಧ, ಅದ್ರ ಬಗ್ಗೆ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ಮೊದಲನೇದಾಗಿ ಪ್ರೋಟೀನ್ ಅಂದರೆ ಏನು, ಅದು ಯಾಕೆ ಅವಶ್ಯಕತೆ ಇದೆ, ಈಗ ನಿಮ್ಮ ದೇಹಕ್ಕೆ ಅಥವಾ ನಿಮ್ಮ ಬಾಡಿ ಬಿಲ್ಡಿಂಗಿಗೆ ಅಥವಾ ನಿಮ್ಮ ಮಸಲ್ಸ್ಗೆ ಎಷ್ಟು ಅವಶ್ಯಕತೆ ಇದೆ ಅಂದರೆ, ಈ ಪ್ರೋಟೀನ್ನ ಮೇನ್ ಕೆಮಿಸ್ಟ್ರಿ ಇರೋದೇ ಅಮೈನೋ ಆಸಿಡಲ್ಲಿ. ಸೊ ಅಮೈನೋ ಆಸಿಡಲ್ಲಿ ಒಟ್ಟು ಇಪ್ಪತ್ತು ಅಮೈನೋ ಆಸಿಡ್ಸ್ ಇರುತ್ತೆ. ಅದರಲ್ಲಿ ಒಂಬತ್ತು ಎಸೆನ್ಷಿಯಲ್ ಅಮೈನೋ ಆಸಿಡ್, ಇನ್ನು ಉಳಿದಿರೋಂಥದ್ದು ನಾನ್ ಎಸೆನ್ಷಿಯಲ್. ಸೊ ಈ ಒಂಬತ್ತು ಎಸೆನ್ಷಿಯಲ್ ಅಮೈನೋ ಆಸಿಡ್ ಏನು ಅಂದರೆ, ಇದು ನಿಮ್ಮ ದೇಹದಲ್ಲಿ ಉತ್ಪಾದನೆ ಮಾಡೋಕ್ಕಾಗದಿರುವಂಥ ಅಮೈನೋ ಆಸಿಡ್ಸು. ಅಂದರೆ ಇದನ್ನು ನೀವು ಆಹಾರದ ಮುಖಾಂತರ ತಗೊಂಡಾಗ ನಿಮ್ಮ ದೇಹಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅದೇ ನಾನ್ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಏನಂದರೆ, ಅದು ನಿಮ್ಮ ದೇಹ ತಾನಾಗೆ ತಾನೇ ನೀವು ತಗೊಳ್ಳೋ ಆಹಾರದಿಂದ ಮುಖೇನ ಒಳಗಡೆ ಉತ್ಪಾದನೆ ಆಗುವಂಥದ್ದು. ಸೊ ಅದು ನೀವು ಜಾಸ್ತಿ ಡೀಪಾಗಿ ಅಮೈನೋ ಆಸಿಡ್ ಬಗ್ಗೆ ನಾನು ನಿಮಗೆ ಹೇಳೋಕ್ಕೋಗಲ್ಲ, ಯಾಕೆಂದರೆ ಸುಮ್ಮನೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದನ್ನ ಅದು ಅವಶ್ಯಕತೆಯೂ ಇಲ್ಲ ಸದ್ಯಕ್ಕೆ ನಿಮಗೆ ಹೇಳೋಕೆ ಹೊರಟಿರೋ ಟಾಪಿಕಲ್ಲಿ. ಸೊ ಈಗ ನೀವು ನೋಡಿರ್ಬೋದು, ಯಾವುದೇ ಇನ್ಸ್ಟಾಗ್ರಾಮ್ ಆಗಲಿ ಇಲ್ಲ ವಾಟ್ಸಪ್ ಆಗಲಿ, protein powders, influencers, body builders, ಇಲ್ಲ ಯೂಟ್ಯೂಬಲ್ಲಿ ನೀವು ನೋಡಿದ್ರೆ ತುಂಬಾ ಬ್ರ್ಯಾಂಡ್ಸ್ಗಳಿದ್ದಾವೆ. ಅದರಲ್ಲೂ ಇಂಡಿಯಾ ಅಂತ ಒಂದು ಕಂಟ್ರಿಯಲ್ಲಿ ಹೇಳಬೇಕು ಅಂದರೆ ನ್ಯೂಟ್ರಿಷನಲ್ ಬಗ್ಗೆ ಲೈಕ್ ತುಂಬ ಜನ ಅನ್ಸರ್ಟಿಫೈಡ್ ಪ್ರೊಫೆಷನಲ್ಸ್ ಇದ್ದಾರೆ, ಕೆಲವರು ಸರ್ಟಿಫೈಡ್ ಪ್ರೊಫೆಷನಲ್ಸ್ ಇದ್ದಾರೆ, ಕೆಲವರು ಇದ್ರ ಬಗ್ಗೆ ಲೈಕ್ ಪ್ರೋಸ್ ಆ್ಯಂಡ್ ಕಾನ್ಸ್ ಎಲ್ಲ ಕಡೆ ಇದ್ದೇ ಇರುತ್ತೆ. ಬಟ್ ಸ್ಟಿಲ್ ಸಿಂಪಲ್ ಮಾಹಿತಿ. ಈಗ ನೀವು ಯಾವುದೋ ಒಂದು ಜಿಮ್ಮಿಗೆ ಹೋಗ್ತೀರಾ, ಇಲ್ಲ ಅಥ್ಲೇಟ್ ಆಗಿರ್ತೀರಾ, ಇಲ್ಲ ಏನೋ ಒಂದು ಟ್ರೈನಿಂಗ್ ಮಾಡ್ತಾ ಇರ್ತೀರಾ, ಇಲ್ಲ ಬಾಡಿ ಬಿಲ್ಡ್ ಮಾಡ್ತೀರಾ, ಇಲ್ಲ ವೆಯ್ಟ್ ಲಾಸ್ ಮಾಡ್ಕೋತೀರಾ, ಇಲ್ಲ ವೆಯ್ಟ್ ಗೇನ್ ಮಾಡಬೇಕು ಅಂತಿರ್ತೀರಾ. ಸೊ ಎಲ್ಲೇ ಹೋದರೂ ನಿಮಗೆ ಹೇಳೋದು ಪ್ರೋಟೀನ್, ಪ್ರೋಟೀನ್, ಪ್ರೋಟೀನ್. ಬಟ್ ಏನು ಪ್ರೋಟೀನು, ಯಾಕೆ ಪ್ರೋಟೀನು, ಎಷ್ಟು ಪ್ರೋಟೀನ್ ಅನ್ನೋದು ಯಾರು ನಿಮಗೆ ಹೇಳಲ್ಲ. ಇದು ತಗೊಳ್ಳಿ, ಹಿಂಗೆ ಮಾಡಿ, ಎಷ್ಟು ಕೆಲಸ ಮಾಡಿ, ಇಲ್ಲ ಎಷ್ಟು ವರ್ಕ್ ಮಾಡಿ, ಇಷ್ಟು ಎಕ್ಸಸೈಸ್ ಮಾಡಿ, ನಿಮ್ಮ ಬಾಡಿ ಬರುತ್ತೆ, ನಿಮ್ಮ ಮಸಲ್ಸ್ ಬರುತ್ತೆ, ಇಷ್ಟು ದಿನದಲ್ಲಿ ತಗೊಳ್ಳಿ ಅಂತಾರೆ. ಬಟ್ ಎಫೆಕ್ಟ್ಸ್ ಏನಿದೆ, ಪ್ರೊಲಾಂಗ್ಡ್ ಎಫೆಕ್ಟ್ಸ್ ಏನಾಗುತ್ತೆ, ಯಾರು ನಿಮಗೆ ತಿಳ್ಸೋಕ್ಕೆ ಬರಲ್ಲ. ಸೊ ಮೊದಲನೇದಾಗಿ ಏನು ಹೇಳಬೇಕು ಅಂದರೆ, ಪ್ರೋಟೀನು ನಿಮಗೆ ಎಷ್ಟು ಅವಶ್ಯಕತೆ ಇದೆ ಅಂದರೆ ನಿಮ್ಮ ದೇಹ ಅನುಗುಣವಾಗಿ ಬೆಳವಣಿಗೆಗೆ, ಅಂದರೆ ನಿಮ್ಮ ದೇಹದಲ್ಲಿರುವಂಥ ಮಸಲ್ಸ್ ಆಗಿರ್ಬೋದು, ಸ್ನಾಯುಗಳಿರ್ಬೋದು, ಅಥವಾ ನಿಮ್ಮ ಕೈ ಕಾಲು ಮಾಂಸಖಂಡಗಳಿರ್ಬೋದು, ಇದು ಬೆಳವಣಿಗೆಗೆ ಅವಶ್ಯಕತೆ ಇರುವಂಥ ಪದಾರ್ಥ. ಸೊ ಈ ಪ್ರೋಟೀನಲ್ಲಿ ಏನೇನು ಇರುತ್ತೆ ಅಂದರೆ ಮೇಯ್ನಾಗಿ ಕಾರ್ಬನ್, ಹೈಡ್ರೋಜನ್, ನೈಟ್ರೋಜನ್. ಸೊ ಈ ಮೂರು ಫ್ಯಾಕ್ಟರ್ ಇನ್ಕ್ಲೂಡ್ ಇರುತ್ತೆ. Nitrogen is a main factor for protein. ಅಂದರೆ ಪ್ರೋಟೀನ್ ಅಂದ್ರೇ ನೈಟ್ರೋಜನ್, ನೈಟ್ರೋಜನ್ ಅಂದ್ರೇ ಪ್ರೋಟೀನ್. ಅದು ಬಿಟ್ಟರೆ ಬೇರೆ ಈ ಎನ್ವಿರಾನ್ಮೆಂಟಲ್ಲಿ ಎಕ್ಸಿಸ್ಟ್ ಆಗುವಂಥದ್ದು. ಸೊ ಈಗ ನಿಮಗೆ ಗೊತ್ತಿರುತ್ತೆ, ಓಕೆ, ಪ್ರೋಟೀನ್ ಪೌಡರ್ ತೊಗೋತಾ ಇದ್ದೀನಿ, ನಾನು ಜಿಮ್ಮಿಗೆ ಹೋಗ್ತಾ ಇದ್ದೀನಿ, ಈ ಪ್ರೋಟೀನ್ ಪೌಡರ್ ನಂಗೆ ಸರಿನಾ ತಪ್ಪ ಗೊತ್ತಿಲ್ಲ, ನಮ್ಮ ಇನ್ಸ್ಟ್ರಕ್ಟರ್ ಹೇಳಿದ್ದಾರೆ ಪ್ರೋಟೀನ್ ಪೌಡರ್ ಅಂತ ತೊಗೋತಾ ಇದ್ದೀನಿ. ಬಟ್ ಎಷ್ಟು ತೊಗೋಬೇಕು, ಬಾಟಲ್ ಅಥವಾ ಪ್ರಾಡಕ್ಟ್ ಹಿಂದ್ಗಡೆ ನಿಮಗೆ ತೋರಿಸಿರ್ತಾರೆ ಎಷ್ಟು ಪ್ರೋಟೀನ್ ಪೌಡರ್ ನೀವು ತೊಗೋಬೇಕು ಅಂತ. ಅದನ್ನು ನೀವು ಫಾಲೋ ಮಾಡ್ತೀರಾ. ಕೆಲವೊಂದು ಸಲ ಏನು ಮಾಡ್ತಾರೆ ಜಿಮ್ ಇನ್ಸ್ಟ್ರಕ್ಟರ್ಗಳು, ಇಷ್ಟು ತೊಗೊಳ್ಳಿ ನೀವು, for example like one scoop protein powder ತೊಗೋಬೇಕು ಅಂತಂದರೆ ಅಲ್ಲಿ ಟೂ ಸ್ಕೂಪ್ ಅಂತ ಹೇಳ್ತಾರೆ, ಇಲ್ಲ ತ್ರೀ ಸ್ಕೂಪ್ ಅಂತ ಹೇಳ್ತಾರೆ. ಬಟ್ ಅದಾದ ನಂತರ ಏನು ಬೆಳವಣಿಗೆಗಳು, ಇಲ್ಲಿ ಏನು ಬದಲಾವಣೆಗಳಾಗುತ್ತೆ ಅಂತ ನಿಮಗೆ ಗೊತ್ತಿರುತ್ತಾ ಇಲ್ಲ. ಯಾಕೆಂದರೆ ಅದೊಂದು ಮಾರ್ಕೆಟಿಂಗ್ ಮಾಡುವಂಥ ಪ್ರೊಫೆಷನ್ ಆಗಿರುತ್ತೆ. Because ಅವ್ರಿಗೂ ಒಂದು ಜೀವನೋಪಾಯ, ಅದೊಂದು ಕಮಿಷನ್ ಸಿಗುತ್ತೆ. ಬಟ್ ಅದರಿಂದ ಅನುಕೂಲ ಎಷ್ಟು, ಅನಾನುಕೂಲ ಎಷ್ಟು ಅಂತ ಯಾರು ತಿಳ್ಸೋಕೆ ಹೋಗಲ್ಲ. It's like an dark market of an India ಅಂತ ನಾನು ಹೇಳ್ಬೋದು. ಬಟ್ ಇವಾಗ ನಾನು ನಿಮಗೆ ಏನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಯಾವುದೇ ರೀತಿಯಾದಂಥ ಪ್ರೋಟೀನ್ ತಗೊಳ್ಳಿ, ತಗೊಳ್ಳದೇ ಇರಿ, ನೀವು ಪ್ರತಿನಿತ್ಯ ತಗೊಳ್ಳುವಂಥ ಆಹಾರದಲ್ಲಿ ನಿಮಗೆ ಬೇಕಾಗಿರುವಂಥ ಪ್ರೋಟೀನ್ ಅಂಶ ಸರಿಯಾಗಿ ಒದಗ್ತಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದು ಹೇಗೆ ಅಂದರೆ ಸಿಂಪಲ್. ನೀವು ಜಸ್ಟು ಈಗ ಹಳೆಯ ಕಾಲದಲ್ಲೆಲ್ಲ ನೀವು ನೋಡ್ತಾ ಇದ್ರೆ ಈ ಉದ್ದಿನ ವಡೆ ಅಥವಾ ಗೋಧಿಯಿಂದ ಮಾಡಿರುವಂಥ ಪದಾರ್ಥಗಳು ಹೆಚ್ಚಾಗಿ ಅತಿ ಹೆಚ್ಚಾಗಿ ಉಪಯೋಗಿಸ್ತಿದ್ರು. ಅದರಲ್ಲಿ ನವಣೆ ಕಾಳುಗಳು, ಬೇಳೆಕಾಳುಗಳು, ಸೋಯಾಬೀನ್ ಇಂಥನ್ನ ತುಂಬ ಉಪಯೋಗಿಸ್ತಿದ್ರು. ಬಟ್ ಈಗಿನ ಕಾಲದಲ್ಲಿ ಏನಾಗ್ತದೆ, ಟ್ರೆಂಡ್ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತದೆ. ಯಾಕೆ ಅಂತಂದರೆ ಈಗಿನ ಯೂತ್ಸಿಗೆ ಫಾಸ್ಟ್ ಫುಡ್ ಕಡೆ ಗಮನ ಜಾಸ್ತಿ ಆಗಿದೆ. ಬಟ್ ಹಿಂದಿನ ಪದ್ಧತಿ ಟ್ರೆಡಿಷ್ನಲ್ ಫುಡ್ಸ್ ಅಂತ ಏನು ಹೇಳ್ತೀವಿ ಅದು ನ್ಯಾಚುರಲ್ ವೈಸ್ ಪ್ರೋಟೀನ್. ಸೊ ನೀವು ನೋಡ್ಬೋದು ಹಿಂದಿನ ಕಾಲದಲ್ಲಿ ಬದುಕಿದವರ ಆ್ಯಾವ್ರೇಜ್ ಲೈಫ್ ಸ್ಪ್ಯಾನ್ ಹೇಗಿತ್ತು ಆ್ಯಂಡ್ ಇವಾಗಿನ ಪ್ರೆಸೆಂಟ್ ಲೈಫ್ ಸ್ಪ್ಯಾನ್ ಹೇಗಿದೆ ಅಂತ. ಸೊ ಇದೆಲ್ಲ ಯಾಕಪ್ಪ, ಯಾಕೆ ಈ ಥರ ಬದಲಾವಣೆಗಳಾಗ್ತಿದೆ ಅಂದರೆ ನಾವು ತಗೊಳ್ತಾ ಇರುವಂಥ ದೈನಂದಿನ ಆಹಾರದ ಪದ್ಧತಿಗಳಿಂದ. ಸೊ ಈಗ ನಿಮಗೆ ಪ್ರೋಟೀನ್ ಅಂದರೆ ಏನು, ಪ್ರೋಟೀನ್ ಬಗ್ಗೆ ಏನು ಉಪಯೋಗ ಇದೆ, ಏನು ಅನಾನುಕೂಲಗಳಿದೆ ಅಂತ ತಿಳಿಸ್ತೀನಿ. ಸೊ ಮೊದಲನೇದಾಗಿ ಪ್ರೋಟೀನಿಂದ ಆಗುವಂಥ ಅನುಕೂಲಗಳು ಏನು ಅಂತಂದರೆ ನಿಮ್ಮ ಮಾಂಸಖಂಡಗಳು ಬೆಳೀಲಿಕ್ಕೆ, ಬೆಳವಣಿಗೆಗೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ಎಕ್ಸಸೈಸ್ ಮಾಡ್ತೀರಾ ಪ್ರತಿನಿತ್ಯ, ನೀವು ಮಾಂಸಖಂಡಗಳು ಬೆಳೆಸಬೇಕು, ನಾನು ಇಷ್ಟು ದೊಡ್ಡ ಬೈಸೆಪ್ಸ್ ಇಟ್ಕೊಬೇಕು, ಆ ರೆಸ್ಲರ್ ಥರ ಬಾಡಿ ಬಿಲ್ಡ್ ಮಾಡಬೇಕು, ಇಲ್ಲ ಬಾಡಿ ಬಿಲ್ಡರ್ ಥರ ಕಾಣಿಸ್ಬೇಕು, ನಾನು ತುಂಬ ಸ್ಟ್ರೆಂತ್ ಆಗಿರಬೇಕು ಅಂತ ಅನ್ಕೋತೀರಾ. ಸೊ ಈಗ ಕೆಲವರು ಜಿಮ್ಮಿಗೆ ಸೇರ್ಕೊಳ್ಳೋರಿಗೆ ಗೊತ್ತಿರುತ್ತೆ, ಮೊಟ್ಟೆ ತಿನ್ನಿ ಅಂತಾರೆ, ಚಿಕನ್ ತಿನ್ನಿ ಅಂತಾರೆ, ಇಲ್ಲ ಪ್ರೋಟೀನ್ ಪೌಡರ್ಸ್ ಬರುತ್ತೆ, ಅದರಲ್ಲಿ ಪ್ಲ್ಯಾಂಟ್ ಪ್ರೋಟೀನ್ ಇದೆ, ವೇ ಪ್ರೋಟೀನ್ ಇದೆ, ಸೊ ಡಿಫ್ರೆಂಟ್ ಸೋರ್ಸಸ್ ಇರುತ್ತೆ. ಅದು ಜಿಮ್ಮಿಗೆ ಹೋಗದೆ ಇರೋರು ನಾರ್ಮಲ್ ದೈನಂದಿನ ಬದುಕು ನಡೆಸೋರು ಏನಂತ ತಿಳ್ಕೊಬೇಕು, ಓ ನಾನೇ ತೊಗೋಬೋದಾ ಪ್ರೋಟೀನ್ ಪೌಡರ್, ಸರಿನಾ ನನಗೆ ತೊಗೊಂಡ್ರೆ ತಪ್ಪಾ ಅನ್ನೋದು ಅವ್ರೊಂದು ಕ್ವಶನ್ ಮೈಂಡ್ ಸೆಟ್ ಇರುತ್ತೆ. ಸೊ ಇದನ್ನು ನಾನು ನಿಮಗೆ ಸಿಂಪಲಾಗಿ ತಿಳಿಸ್ತೀನಿ. ಸೊ ಫಾರ್ ಎಕ್ಸಾಂಪಲ್, ನೀವೀಗ ವೆಜಿಟೇರಿಯನ್ ಅಂದರೆ ಸಸ್ಯಾಹಾರಿಗಳಾಗಿದ್ದರೆ ನಿಮಗೆ ಯಥೇಚ್ಛವಾಗಿ ಪ್ರಮಾಣ ಅತಿ ಹೆಚ್ಚು ಪ್ರಮಾಣದಲ್ಲಿ ಸಿಗುವಂಥ ಪ್ರೋಟೀನ್ ಅಂಶಗಳಂದರೆ ಮೊದಲನೇದಾಗಿ ಸೋಯಾಬೀನ್. ಸೊ ಸೋಯಾಬೀನಲ್ಲಿ ಹತ್ತತ್ರ ಒಂದು ನಲವತ್ತರಿಂದ ಐವತ್ತು ಗ್ರಾಮ್ ಅಷ್ಟು ಪ್ರೋಟೀನ್ ನಿಮಗೆ ಪರ್ ಹಂಡ್ರೆಡ್ ಗ್ರಾಮಲ್ಲಿ ಸಿಗುತ್ತೆ. ಅಂದರೆ ಇದು ರಫ್ ಎಸ್ಟಿಮೇಟ್, ಅಂದರೆ I as per I C M R ಅಂದರೆ Indian Council for Medical Research ಅಂತ ಹೇಳ್ತಾರೆ. ಸೊ ಇದ್ರ ಪ್ರಕಾರ ಒಬ್ಬ ಮನುಷ್ಯನಿಗೆ ಎಷ್ಟು ಪ್ರೋಟೀನ್ ಬೇಕು ಅಂತ ಹೇಳೋದಾದರೆ point eight gram per K G body weight ಅಂತ ಹೇಳ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಬಾಡಿ ವೆಯ್ಟ್ ಅರವತ್ತು ಕೆ ಜಿ ಇದೆ ಅಂತಂದರೆ, ಸೊ ಅರವತ್ತು ಕೆ ಜಿನ ನೀವು ಪಾಯಿಂಟ್ ಏಯ್ಟ್ ಗ್ರಾಮ್ ಒಂದು ಪ್ರತಿಯೊಂದು ಗ್ರಾಮಿಗೆ ಪಾಯಿಂಟ್ ಏಯ್ಟ್ ಗ್ರಾಮ್ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಅಲ್ಲಿಗೆ ನಿಮಗೆ ಕ್ಯಾಲ್ಕುಲೇಷನ್ ಗೊತ್ತಾಗುತ್ತೆ. ಅಂದರೆ point eight gram per K G of body weight protein ನಿಮಗೆ ಅನುಕೂಲ ಇರುತ್ತೆ. ಸೊ ಈಗ ನೀವು ಅನ್ಕೋಬೋದು, ಓಕೆ ನಾನು ಅರವತ್ತು ಕೆ ಜಿ ಇದ್ದೀನಿ, ಅರವತ್ತು ಕೆ ಜಿ ಇದ್ದರೆ ನಾನು ಎಷ್ಟು ಪ್ರೋಟೀನ್ ತೊಗೋಬೇಕಾಗುತ್ತೆ ಅಂತ ನಿಮಗೊಂದು ಪ್ರಶ್ನೆ ಇರುತ್ತೆ. ಸೊ ನಿಮಗದು ಪ್ರಶ್ನೆ ಇರುತ್ತೆ. ಸೊ ಅವಾಗ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಈಗ ಪಾಯಿಂಟ್ ಏಯ್ಟ್ ಗ್ರಾಮ್ ಅಂತ ಹೇಳಿದೆ per K G body weight, ಅದು ಯಾರು I C M R ಅವರು ಹೇಳೋ ಪ್ರಕಾರ. So I C M R ಹೇಳೋ ಪ್ರಕಾರ ಪಾಯಿಂಟ್ ಏಯ್ಟ್ ಗ್ರಾಮ್ ಪ್ರೋಟೀನ್ ಬೇಕು ಅಂತಂದರೆ ನೀವೀಗ ಅರವತ್ತು ಕೆ ಜಿ ಇದ್ದರೆ so point eight gram to one gram ರಫ್ಲಿ estimate, point two gram ಇಲ್ಲ ಪಾಯಿಂಟ್ ಫೈವ್ ಗ್ರಾಮ್ ರಫ್ಲಿ ಆಟೋಮೇಟೆಡ್ ಆಗುತ್ತೆ, ನಡೆಯುತ್ತೆ. ಸೊ ಒಂದು ಗ್ರಾಮ್ ಅಂತ ಕನ್ಸಿಡರ್ ಮಾಡಿಕೊಡು, ಅರವತ್ತು ಕೆ ಜಿ ತೂಕ ಇರೋ ಒಬ್ಬ ಮನುಷ್ಯನಿಗೆ ಪ್ರತಿದಿನ ಅರವತ್ತು ಗ್ರಾಮ್ ಪ್ರೋಟೀನ್ ಬೇಕು. ಸೊ ಅರವತ್ತು ಗ್ರಾಮ್ ಪ್ರೋಟೀನ್ ಯಾಕೆ ಬೇಕು ಒಂದು ದಿನಕ್ಕೆ? ಅದು ನಾನು ಒಂದು ತಿಂಗ್ಳಿಗೆ ತೊಗೊಂಡ್ರೆ ಆಗಲ್ವಾ, ಇಲ್ಲ ಒಂದು ವಾರಕ್ಕೆ ತೊಗೊಂಡ್ರೆ ಆಗಲ್ವಾ ಅಂದರೆ ಇಲ್ಲ, ಅದು ತಪ್ಪು ತಿಳುವಳಿಕೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಪ್ರತಿದಿನ ನೀವು ಮಾಡುವಂಥ ಕೆಲಸ ಇಲ್ಲ ಏನೇ ಒಂದಾಗಿರಲಿ, ನಿಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆಗಳಿಗೆ ಪ್ರೋಟೀನು ಮುಖ್ಯ ಕಾರಣ ಆಗುತ್ತೆ. ಯಾವಾಗ ನಿಮ್ಮ ದೇಹದಲ್ಲಿ ಪ್ರೋಟೀನ್ ಕಡಿಮೆ ಆಗ್ತಾ ಬರುತ್ತೆ ಅವಾಗ ಏನಾಗುತ್ತೆ, ನಿಮ್ಮ ಲೀನ್ ಬಾಡಿ ಮಾಸ್ ಅಂತ ಹೇಳ್ತೀವಿ. ಸೊ ನಿಮ್ಮ ಮಾಂಸಖಂಡಗಳಾಗಿರ್ಬೋದು ಇಲ್ಲ ಭುಜಗಳಾಗಿರ್ಬೋದು, ಅಲ್ಲಿರುವಂಥ ಮಸಲ್ಗಳೇನಾಗುತ್ತೆ ಕಡಿಮೆ ಆಗ್ತಾ ಬರುತ್ತೆ, ಅಂದರೆ ಶಕ್ತಿ ಕಳ್ಕೊಳ್ತಾ ಬರುತ್ತೆ. ಅವಾಗ ಏನಾಗುತ್ತೆ, ಸ್ವಲ್ಪ ಸಣ್ಣ ಅಂತ ಕಾಣ್ತೀರಾ, ಸಣ್ಣ ಸಣ್ಣ ಆಗ್ತಾ ಇದ್ದೀರಾ ಅಂತ ಕೆಲವರು ಹೇಳ್ತಾರೆ. ಏನು ತುಂಬ ಸಣ್ಣ ಆಗಿದೆಯಾ, ಇಲ್ಲ ಏನು ತುಂಬ ಸಣ್ಣ ಆಗ್ತಿದೆಯಾ, ಊಟ ಮಾಡಲ್ವಾ ನೀನು, ಊಟ ತಿನ್ನು, ಚೆನ್ನಾಗಿ ತಿನ್ನು, ಅದು ಕುಡಿ ಇದು ಕುಡಿ ಅಂತೆಲ್ಲ ಸಜೆಸ್ಟ್ ಮಾಡ್ತಾರೆ. ಬಟ್ ಏನು ರೀಸನ್ ಇದೆ, ಇಲ್ಲ ಯಾಕೆ ಹಿಂಗೆ ಆಗ್ತಿದ್ದಾರೆ ಅನ್ನೋದು ಕಾರಣ ಯಾರು ಹೇಳೋಕ್ಕೋಗಲ್ಲ. ಬಟ್ ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋಂಥ ರೀಸನ್ ಅಂದರೆ, ಸಣ್ಣ ಆಗೋದಕ್ಕೆ ಒಂದು ಮೂರು ವಿಷಯಗಳನ್ನ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಸಣ್ಣ ಆಗೋದು ಯಾಕೆ ಅಂದರೆ, ಫಸ್ಟ್ ಅವ್ರಿಗೆ ಏನಾದ್ರು ಒಂದು ಕಾಯಿಲೆ ಇದ್ದರೆ, ಕಾಯಿಲೆ ಇನ್ the sense, ಈಗ ಒಂದು ತಿಂಗಳಲ್ಲಿ ಯಾರಾದರೂ ಒಬ್ಬ ಮನುಷ್ಯ ಮೂರರಿಂದ ಐದು ಕೆ ಜಿ ತೂಕ ಕಡಿಮೆ ಮಾಡ್ಕೋತಾನೆ ಅಂದರೆ it's an inactive form of losing weight ಅಂತ ಹೇಳ್ತೀವಿ ನಮ್ಮ ಸೈಂಟಿಫಿಕ್ ಸೈನ್ಸ್ ಪ್ರಕಾರ. Inactive ways of losing weight ಅಂತಂದರೆ ಅವ್ರಿಗೇನೋ ಒಂದು ಕಾಯಿಲೆ ಇದೆ, ಎಕ್ಸಾಂಪಲ್ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಡಯಾಬಿಟಿಸ್ ಆಗಿರ್ಬೋದು, ಇಲ್ಲ ಮತ್ತೊಂದು ಏನೋ ಒಂದು ಅನ್ಟೆಸ್ಟೆಡ್ ಡಿಸೀಸ್ ಅಂತ ಇರುತ್ತೆ. ಸೊ ಆ ಮುಖೇನ ಮೂರರಿಂದ ಐದು ಕೆ ಜಿ ಒಂದು ತಿಂಗಳಲ್ಲಿ ಕಡಿಮೆ ಮಾಡ್ಕೋತಾರೆ.
ಯಾವುದೇ ಮನುಷ್ಯ ಆದರೂ ಅವರಿಗೆ ಪ್ರಾಪರಾಗಿ ವೆಯ್ಟ್ ಲಾಸ್ ಮಾಡ್ಕೋತೀವಿ ಅಂದರೆ, ಜನರಲಾಗಿ ಹೇಳಬೇಕು ಅಂದರೆ ಒಂದು ತಿಂಗಳಲ್ಲಿ max to max point five to ಒಂದು ಕೆ ಜಿ ಕಳ್ಕೊಬೋದು ಬಿಟ್ಟರೆ ಮೂರರಿಂದ ಐದು ಕೆ ಜಿ ಇಲ್ಲ ಐದು ಕೆ ಜಿಯಿಂದ ಹೆಚ್ಚು ಕೆ ಜಿ ತೂಕ ಕಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ನ್ಯೂಟ್ರಿಷನಲ್ ಕರೆಕ್ಟ್ ಗೈಡ್ಲೈನ್ಸಿಂದ ಮಾಡಿದ್ರೆ ಆ್ಯಂಡ್ ವಿತ್ ಇವನ್ ಎಕ್ಸಸೈಸ್ ಕೂಡ. Because immediate weight loss ಅಥವಾ ಇಮಿಡಿಯೇಟ್ ವೆಯ್ಟ್ ಗೇನ್ ಅಲ್ಲಿ ತುಂಬ ಸೈಂಟಿಫಿಕ್ಕಾಗಿ ಟೆಸ್ಟ್ ಮಾಡಬೇಕಾಗುತ್ತೆ, ರಿಲೇಟ್ ಮಾಡಬೇಕಾಗುತ್ತೆ ಮೆಡಿಕಲ್ ಟರ್ಮ್ಸ್ ಪ್ರಕಾರ. ಸೊ ಇದು ಒಂದು ನಿಮಗೆ ಗೊತ್ತಿರಲಿ ಮಾಹಿತಿ. ನೆಕ್ಸ್ಟು ಈಗ ನಾನು ನಿಮಗೆ ಹೇಳಿದೆ I C M R ಪ್ರಕಾರ point eight gram to one gram protein ಬೇಕು per K G body weight ಅಂತ ಹೇಳಿದೆ. ಸೊ ಈಗ ಪ್ರೋಟೀನ್ ರಿಚ್ ಸೋರ್ಸಸ್ ವೆಜ್ ಅಂದರೆ ಸಸ್ಯಾಹಾರಿಗಳಿಗೆ ಹೇಳಿದಾಗೆ ಸೋಯಾಬೀನ್ ಯಥೇಚ್ಛವಾಗಿರುತ್ತೆ, ಅಥವಾ ನೀವು ಉದ್ದಿನ ಬೇಳೆ ತಗೊಳ್ಳಿ, ಅಂದರೆ ಉರುದ್ ದಾಲ್ ಅಂತ ಕರೀತಾರೆ, ಅದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ. ಇಲ್ಲ ಮೊಟ್ಟೆ ತಿನ್ನೋದಾದರೆ ಮೊಟ್ಟೆ ತಿನ್ನಿ. ಇನ್ನೊಂದು ಕೆಲವೊಂದು ಜನಗಳಿಗೆ ಮೇನ್ ಮಾಹಿತಿ ಇದೆ ಅಂದರೆ ಮೊಟ್ಟೆ ಫುಲ್ ಮೊಟ್ಟೆ ತಿನ್ನಬೇಕಾ ಇಲ್ಲ ಒಳಗಡೆ ಇರೋ ಯೆಲ್ಲೋ ಕಲರ್ ಪಾರ್ಟ್ನ ತೆಗೆದು ವೈಟ್ ಮಾತ್ರ ತಿನ್ನಬೇಕಾ ಅಂತ ಕೇಳ್ತಾರೆ. ಸೊ ಇದಕ್ಕೆ ನಾನು ಸಿಂಪಲ್ ಮಾಹಿತಿ ಹೇಳೋದೇನೆಂದರೆ, ನೀವು ಫುಲ್ ಮೊಟ್ಟೆ ತಿಂದಾಗ ನಿಮಗೆ ಕಂಪ್ಲೀಟ್ ಪ್ರೋಟೀನ್ ಸಿಗುತ್ತೆ. ಕೆಲವರು ಹೇಳ್ತಾರೆ ಇಲ್ಲ ಯೆಲ್ಲೋ ಕಲರ್ ಪಾರ್ಟಲ್ಲಿ ಫ್ಯಾಟ್ ಇರುತ್ತೆ ಅಂತ, ಅದು ಸುಳ್ಳು. ಯೆಲ್ಲೋ ಕಲರ್ ಫ್ಯಾಟಲ್ಲಿ ಫ್ಯಾಟ್ ಇರಲ್ಲ ಅಂತ ನಾವು ಹೇಳಲ್ಲ, ಬಟ್ ಯೆಲ್ಲೋ ಕಲರ್ ಪಾರ್ಟಲ್ಲಿ ಫ್ಯಾಟ್ ಇರುತ್ತೆ ಆ್ಯಂಡ್ ಅಲಾಂಗ್ ವಿತ್ that ನಿಮಗೆ ಬೇಕಾಗಿರುವಂಥ ಎಸೆನ್ಷಿಯಲ್ ವೈಟಮಿನ್ಸ್ ಇರುತ್ತೆ. ಅಂದರೆ ನಿಮಗೆ ಕಂಪ್ಲೀಟ್ ಪ್ರೋಟೀನ್ ಅಂತ ಯಾವಾಗ ಹೇಳ್ತಾರೆ ಅಂದರೆ ಯಾವಾಗ ನಿಮ್ಮ ಬಾಡಿಗೆ ಬೇಕಾಗಿರುವಂಥ ಈ ಒಂಬತ್ತು ಅಂಶಗಳಂದರೆ ಒಂಬತ್ತು ಅಮೈನೋ ಆಸಿಡ್ಗಳು ಸಿಗುತ್ತೆ. ಸೊ ಅದು complete source of protein for your body ಅಂತ ಹೇಳ್ತಾರೆ. ಸೊ ಈಗ ನೀವು ಥಿಂಕ್ ಮಾಡಿ, ನಿಮಗೆ cheap and best source of protein ಸಿಗೋದು ಎಲ್ಲಿ ಅಂದರೆ ಸೋಯಾಬೀನ್, ಮೊಟ್ಟೆ ತಿನ್ಬೋದು, ಹಾಲು. ಹಾಲು is a complete food ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಹಾಲಲ್ಲಿ ಹತ್ತತ್ರ ಒಂದು ಎರಡೂವರೆಯಿಂದ ಮೂರು ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ ನಿಮಗೆ. ಹಾಗಂತ ಅಂದರೆ ಇದು ಯಾವ ರೀತಿ ಅಂದರೆ three to one three to three point five gram protein per hundred gram. ನೀವು ಯಾವುದೇ ತೊಗೊಂಡ್ರು ಕೂಡ ಫುಡ್ ಪ್ರಾಡಕ್ಟ್ಸ್ನ ಅಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಆ್ಯಂಡ್ ಡ್ರೈ ಬೇಸಿಸ್ನಲ್ಲಿ ಹಾಕ್ತಾರೆ. ಪ್ರೋಟೀನ್ ಕಂಡು ಕ್ಯಾಲ್ಕುಲೇಟ್ ಮಾಡೋದು ವೆಟ್ ಬೇಸಿಸ್ ಮೇಲಲ್ಲ, ಅದೊಂದು ಗೊತ್ತಿರಲಿ ನಿಮಗೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ನೀವು ಯಾವುದೇ ಒಂದು ಪ್ರೋಟೀನ್ ಪೌಡರ್ ತೊಗೊಳ್ಳಿ, ಇಲ್ಲ ಏನೇ ಒಂದು ಬಿಸ್ಕೆಟ್ ತೊಗೊಳ್ಳಿ, ಇಲ್ಲ ಒಂದು ಪ್ರೋಟೀನ್ ಮಿಲ್ಕ್ ಶೇಕ್ ಅಂತ ತೊಗೊಳ್ಳಿ, ಏನೇ ಒಂದು ತೊಗೊಳ್ಳಿ, ಅಲ್ಲಿ ನೀವು ನೋಡ್ಬೋದು ಪ್ರೋಟೀನ್ ಅಂತ ಹಾಕಿರ್ತಾರೆ, ಬಟ್ ಎಷ್ಟು ಗ್ರಾಮ್ ಅಂತ ಹಾಕಿರ್ತಾರೆ, ಬಟ್ ಡ್ರೈ ಆರ್ ವೆಟ್ ಅಂತ ಅವ್ರು ಮೆನ್ಷನ್ ಮಾಡಲ್ಲ. ಯೂಶಲಿ ಪೌಡರ್ಸ್ ನೀವು ಏನೇ ತೊಗೊಂಡಾಗ ಅದು ಡ್ರೈ ಫಾರ್ಮಲ್ಲಿ ಇರುತ್ತೆ. ಸೊ ಹಂಗಾಗಿ ಅದು ಕಾಮನ್ ಅಂಡರ್ಸ್ಟ್ಯಾಂಡಬಲ್. ಸೊ ಈಗ ನಿಮಗೆ ಮುಖ್ಯವಾಗಿ ಹೇಳುವಂಥ ವಿಚಾರ ನಾನು ಏನು ಅಂತಂದರೆ, ಈಗ ನೀವು ಯಾರೆಲ್ಲ ಪ್ರೋಟೀನ್ ಸಪ್ಲಿಮೆಂಟ್ಸ್ ತಗೋತಿದ್ದೀರಾ, ಸೊ ತಗೊಳ್ಳೋದಕ್ಕೆ ಮುಂಚೆ ಒಂದು ತಿಳುವಳಿಕೆ ನಿಮಗೆ ಇರಲಿ, ಯಾಕೆ ಮಾಹಿತಿ ಇರಲಿ. ಯಾಕೆ ಅಂತಂದರೆ ಈ ಪ್ರೋಟೀನ್ ಸಪ್ಲಿಮೆಂಟ್ಸಲ್ಲಿ ನಿಮಗೆ ಅದರಲ್ಲಿ ಹಾಕ್ತಾರೆ ನೋ ಆ್ಯಡೆಡ್ ಶುಗರ್, ಅಂದರೆ ನೋ ಕ್ಯಾಲರೀಸ್, ನೋ ಸ್ವೀಟ್, ಅಂದರೆ ಸ್ವೀಟ್ ಇಲ್ಲ ಇದರಲ್ಲಿ, ಶುಗರ್ ಆ್ಯಡ್ ಮಾಡಿಲ್ಲ ನಾವು ಅಂತ ಹೇಳ್ತಾರೆ. ಬಟ್ ಅಲ್ಲಿ ಒಂದು ಟ್ವಿಸ್ಟ್ ಇರುತ್ತೆ. ಆ ಟ್ವಿಸ್ಟ್ ಏನು ಅಂತಂದರೆ ಅಲ್ಲಿ ಅವರು ಶುಗರ್ ಆ್ಯಡ್ ಮಾಡದೇ ಇರ್ಬೋದು, ಬಟ್ ಆ ಶುಗರ್ ಬದಲು ಅವ್ರು ಏನು ಮಾಡ್ತಾರೆ, ಆರ್ಟಿಫಿಷಿಯಲ್ ಸ್ವೀಟ್ನೆಸ್ ಆ್ಯಡ್ ಮಾಡ್ತಾರೆ. ಅಲ್ಲಿ ನಿಮಗೆ ನೋಡಿರ್ಬೋದು, ಹಿಂದ್ಗಡೆ ಯಾವುದೇ ಫುಡ್ ಪ್ರಾಡಕ್ಟ್ಸ್ ತೊಗೊಂಡ್ರೆ I N S numbers ಅಂತ ಹಾಕಿರ್ತಾರೆ. But I N S number ಏನು ಹೇಳುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಜನಗಳಿಗೆ ಇದ್ರ ಬಗ್ಗೆ ಮಾಹಿತಿ ಅಷ್ಟು ಗೊತ್ತಿಲ್ಲ. ಸೊ ಕಂಪ್ನಿಯವ್ರು ಏನು ಮಾಡ್ತಾರೆ, ತಯಾರಿಸೋರು I N S number one two three one zero three one zero four preservative ಅಂತ ಏನೋ ಹಾಕ್ಬಿಡ್ತಾರೆ. ಆ್ಯಂಡ್ ಅಲ್ಲಿ ಹಾಕ್ತಾರೆ no added sugar, artificial sweetness ಅಂತ ಕೆಲವರು ಮೆನ್ಷನ್ ಮಾಡ್ತಾರೆ, ಕೆಲವು ಸ್ವೀಟ್ನೆಸ್ ಅಂತಲೂ ಮಾಡಲ್ಲ. ಫಾರ್ ಎಕ್ಸಾಂಪಲ್ ಮ್ಯಾಲ್ಟೋಡೆಕ್ಸ್ಟ್ರಿನ್ ಅಂತ ಹಾಕ್ತಾರೆ, ಇಲ್ಲ ಸೂಕ್ರಾಲೋಸ್ ಅಂತ ಹಾಕ್ತಾರೆ, ಇಲ್ಲ ಸ್ಟೀವಿಯಾ ಅಂತ ಹಾಕ್ತಾರೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ನೀವು ಯಥೇಚ್ಛವಾಗಿ ಈ ಶುಗರ್ ಇಲ್ಲದೆ ಇರುವಂಥ ಪ್ರೋಟೀನ್ ತಗೋತೀರಾ ಅಂತ ಅಂದ್ಕೊಳ್ಳಿ. ಅಂದರೆ ಎಸ್ಪೆಷಲಿ ಈ ಪ್ರೋಟೀನ್ Supplements, ಅದರಲ್ಲಿ ವೇ ಪ್ರೋಟೀನ್ ಇದೆ, ಪ್ಲ್ಯಾಂಟ್ ಪ್ರೋಟೀನ್ ಇದೆ. ಕೆಲವರಿಗೆ ಪ್ಲ್ಯಾಂಟ್ ಪ್ರೋಟೀನ್ ಅಂದರೆ ಅಲರ್ಜಿಕ್ ಇರುತ್ತೆ, ಅಂದರೆ ಅವ್ರಿಗೆ ಆಗಲ್ಲ. ಕೆಲವರು ವೇ ಪ್ರೋಟೀನ್ ತೊಗೊಂಡ್ರೆ ಅಲರ್ಜಿಕ್ ಇರುತ್ತೆ. ಅದು ಯಾಕೆ ಏನು ಅಂತಂತ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ನೀವು ಯಾವುದೇ ಪ್ರೋಟೀನ್ ಪೌಡರ್ ಪ್ರಾಡಕ್ಟ್ ತಗೊಳ್ಳುವಾಗ ಏನು ಮುಖ್ಯವಾಗಿ ನೋಡಬೇಕು ಅಂದರೆ ಲೇಬಲ್ ಇಂಗ್ರೀಡಿಯೆಂಟ್ಸ್ ನೋಡಿ,
ಯಾವುದು ಸೋರ್ಸ್ ಇದೆ, ಯಾವ ಫುಡ್ ಪ್ರಾಡಕ್ಟಿಂದ ಬರ್ತಾ ಇದೆ ಅದನ್ನು ನೋಡ್ಕೊಳ್ಳಿ. ಆ್ಯಂಡ್ ಮುಖ್ಯವಾಗಿ ನೀವು ತಗೊಳ್ಳುವಂಥ ಪ್ರೋಟೀನ್ ಎಷ್ಟು ಗ್ರಾಮಲ್ಲಿ ಒಂದು ಸ್ಕೂಪ್ ಸೈಜ್ ಎಷ್ಟು ಸಿಗುತ್ತೆ ನಿಮಗೆ ಅಂತ ನೋಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಏನು ಅಂತಂದರೆ, ನೀವು ಯಾವುದೇ ಪ್ರೋಟೀನ್ ತಗೊಳ್ಳುವಾಗ ನೀವು ಎಷ್ಟು ದುಡ್ಡು ಕೊಡ್ತಿದ್ದೀರಲ್ಲ, ಆ ದುಡ್ಡು ಕೊಡೋದಕ್ಕೆ ಆ ಪ್ರೋಟೀನ್ ನಿಮಗೆ ಸರಿ ಹೊಂದುತ್ತಾ, ನೀವು ಕೊಡುವಂಥ ದುಡ್ಡಿಗೆ ಮೋಸ ಇಲ್ವಾ, ಏನು ಇಲ್ವಾ, ಜೆನ್ಯೂನ್ ಪ್ರಾಡಕ್ಟ್ ಆಗಿದೆ ಅಂತ ಟೆಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್ಪೆಷಲಿ ನಿಮಗೆ ಸಜೆಸ್ಟ್ ಮಾಡೋದೇನು ಅಂದರೆ, ದಯವಿಟ್ಟು ಯಾವುದೇ ರೀತಿ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ.
ಯಾವುದೇ ರೀತಿ ಅನ್ಪ್ರೊಫೆಷ್ನಲ್ ಅಥವಾ ಅನ್ಟ್ರೈನ್ಡ್ ಪೀಪಲ್ ಹತ್ರ ಸಜೆಷನ್ಸ್ ತೊಗೊಳಕ್ಕೆ ಹೋಗಬೇಡಿ. ಯಾಕಂತಂದರೆ ಅವರಿಗೆ ಎ ಟು ಝೆಡ್ ನಿಮ್ಮ ಬಾಡಿ ಫಿಸಿಯಾಲಜಿ ಆಗಲಿ ಅಥವಾ ಈ ಪ್ರೋಟೀನ್ ಹೆಂಗೆ ವರ್ಕ್ ಆಗುತ್ತೆ, ಇಲ್ಲ ನಿಮ್ಮ ಬಾಡಿಗೆ ಎಷ್ಟು ಬೇಕು ಅಂತ ಯಾರೂ ತಿಳಿಸ್ಕೊಡೋಕ್ಕೆ ಹೋಗಲ್ಲ. ಅದೇ ನೀವು ಒಂದು ಕನ್ಸಲ್ಟೆಂಟ್ ಅಂದರೆ ಡಯಟಿಷಿಯನ್ ಹತ್ರ ಹೋದ್ರೆ, ಇಲ್ಲ ನ್ಯೂಟ್ರಿಷನಿಸ್ಟ್ ಹತ್ರ ಹೋದರೆ, ಇಲ್ಲ ಡಾಕ್ಟರ್ ಹತ್ರ ಹೋದರೆ, ಅವ್ರು ನಿಮಗೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಬಾಡಿ ಬಿ ಎಮ್ ಐ ಮೇಲೆ ಬೇಸಿಸ್ ಮೇಲೆ ಆ್ಯಂಡ್ ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ ನೋಡಿಕೊಂಡು, ಲೈಕ್ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ನಿಮಗೆ ಡಿಸೀಸಸ್ ಕಂಡೀಷನ್ಸ್ ಏನಾದ್ರು ಇದೆಯಾ, ಆ ಥರ ಎಲ್ಲ ಟ್ರೇಸ್ ಔಟ್ ಮಾಡಿ ನಿಮಗೆ ಸಜೆಸ್ಟ್ ಮಾಡ್ತಾರೆ. That will be safer side to have. So ನಾನು ನಿಮ್ಗೆ ಏನು ಹೇಳಕ್ಕೆ ಕೊಡ್ತೀನಿ ಅಂದರೆ, ಯಾವುದೇ ರೀತಿ ಪ್ರಮೋಷನಲ್ ವೀಡಿಯೋಸ್ಗಳು ಬರುತ್ತೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ, ನಾನು ಕಂಪ್ನಿ ಬ್ರ್ಯಾಂಡ್ ಹೆಸರು ತೊಗೊಳಕ್ಕೆ ಇಷ್ಟಪಡಲ್ಲ. ಸೊ ಜನರಲಾಗಿ ಹೇಳ್ತೇನೆ. ಸೊ ಯಾವುದೋ ಒಂದು ಬ್ರ್ಯಾಂಡ್ ಮಾರ್ಕೆಟ್ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್, ನೀವು ತುಂಬ ಇಷ್ಟಪಡುವಂಥ ರೀಲ್ಸ್ಗಳಲ್ಲಿ ಕಾಮಿಡಿ ರೀಲ್ಸ್ ಆಗಿರ್ಬೋದು, ಇಲ್ಲ ಬಾಡಿ ಬಿಲ್ಡರ್ ರೀಲ್ಸ್ ಆಗಿರ್ಬೋದು ನೋಡ್ತಿರ್ತೀರ. ಸೊ ಅಲ್ಲಿ ನಿಮ್ಗೆ ಏನು ಅನ್ಸುತ್ತೆ, ಓಕೆ ಇವರಿಷ್ಟು ಬಾಡಿ ಬಿಲ್ಡ್ ಮಾಡಿದ್ದಾರೆ, ನಾನು ಅವ್ರು ತೊಗೊಳ್ಳೋ ಬ್ರ್ಯಾಂಡ್ನ ತೊಗೋಬೇಕು, ಸೊ ಅವ್ರು ಇದನ್ನು ಪ್ರಿಫರ್ ಮಾಡ್ತಾರೆ, ಇದನ್ನು ಸಜೆಸ್ಟ್ ಮಾಡ್ತಿದ್ದಾರೆ. ಬಟ್ ಅಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಅವ್ರು ಅದನ್ನು ಯಾಕೆ ಪ್ರಿಫರ್ ಮಾಡ್ತಾರೆ ಅಂದರೆ, ಅವರಿಗೆ ಬ್ರ್ಯಾಂಡ್ ಅವರು ಮಾರ್ಕೆಟ್ ಮಾಡಿ ಅಂತ some margin of profit amount ಅವ್ರಿಗೆ ಶೇರ್ ಮಾಡ್ತಾರೆ. ಅದು ತಪ್ಪು ಅಂತ ನಾನು ಹೇಳಲ್ಲ, because ಅವರು ಬಿಸ್ನೆಸ್ ಬೆಳಿಬೇಕು, ಇವರಿಗೆ ಕಮ್ಯುನಿಟಿ ಡೆವಲಪ್ ಆಗಬೇಕು, ಸೊ ಎಲ್ಲರೂ ಪ್ರಾಫಿಟ್ಗೋಸ್ಕರ ಮಾಡ್ತಾರೆ. ಬಟ್ ನೀವು ಆ್ಯಸ್ ಅ ಕನ್ಸ್ಯೂಮರ್ ಆಗಿ ನಿಮ್ಮ ತಿಳುವಳಿಕೆ ಯಾವ ರೀತಿ ಜಾಗೃತವಾಗಿರಬೇಕು ಅಂತಂದರೆ, ತಗೊಳ್ಳೋ ಮುಂಚೆ ನೀವು ಅದನ್ನು ಪ್ರ ಪ್ರಶ್ನೆ ಮಾಡ್ಬೋದು. Because as a consumer you have a right to ask anything about a brand or about a product or whatever you are purchasing. So ನಿಮ್ಮ ಹಕ್ಕುಗಳನ್ನ ತಿಳ್ಕೊಳ್ಳಿ. ಆ ಪ್ರೋಟೀನ್ ಪ್ರಾಡಕ್ಟ್ ಕರೆಕ್ಟ್ ಇದೆಯಾ, ಇಲ್ಲ ಸರಿ ಇದೆಯಾ, ತಪ್ಪಿದೆಯಾ, ತಗೊಂಡ್ರೆ ನಿಮಗೆ ಒಳ್ಳೇದಾ ಕೆಟ್ಟದಾ, ದೇಹಕ್ಕೆ ಏನಾರು ಅಡೆತಡೆಗಳಾಗುತ್ತಾ ಅಂತ ನೋಡ್ಕೊಳ್ಳಿ. ಸೊ ಇಷ್ಟು ಮಾಹಿತಿನ ನಿಮಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಪ್ರೋಟೀನ್ ಪೌಡರ್ಸ್ಗಳಾಗಲಿ ಇಲ್ಲ ಬೇರೆ ಪ್ರೋಟೀನ್ ರಿಲೇಟೆಡ್ ಏನಾದ್ರು ನಿಮ್ಗೆ ಕಂಟೆಂಟ್ಸ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಇನ್ನು ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಇದೇ ರೀತಿ ಒಂದು ಕನ್ನಡ ಚಾನಲ್ನ ಬೆಳೆಸಿ, ಕನ್ನಡದಲ್ಲಿ ಎಲ್ಲರಿಗೂ ಮಾಹಿತಿ ಕೊಡಿ, ತಪ್ಪು ತಿಳುವಳಿಕೆಯನ್ನು ದೂರ ಮಾಡೋಣ, ಎಲ್ಲರಿಗೂ ತಿಳುವಳಿಕೆ ನೀಡೋಣ ಅಂತ ಹೇಳ್ತಾ ಈ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.